ನಿಜಾನ ಒಪ್ಕೋಬೇಕಾಯ್ತದ. ಇದು ನಮ್ಮ ಕೋಮಿನ ಜನಯಿಂದನೇ ಮೊದಲೇ ಪ್ರಾರಂಭ ಆಗಿದೆ.
ಡೈಲಿ ಡೈಲಿ ಗಣೇಶ ಬಿಡ್ತಾ ಇರ್ತಾರದು. ನಾವು ಡೈಲಿ ಹಂಗೆ ಮೀಲಾದ್ ಮಾಡ್ತಾ ಇದ್ವಿ, ಮಾಡ್ತಾ ಇಲ್ವಲ್ಲ. ಬರೀ ಗಣೇಶನೇ ಇಲ್ವಾ, ಡೈಲಿ ಅಲ್ಲಿಂದಾನೇ ತಗೋಬೇಕಂತ ಏನಿದೆ ಸರ್? ಅದು ಹೇಳ್ತಾ ಇರೋದು ನಾವು. ಏನ್ ಬೇರೆ ದಾರ ಇಲ್ಲ.
ಸ್ನೇಹಿತರೆ, ಮಂಡ್ಯದ ಮದ್ದೂರಿನ ಕಲ್ಲು ತೂರಾಟ ನಾವೇ ಮಾಡಿದ್ದು ಅಂತ 21 ಜನ ಯುವಕರು ತಪ್ಪೊಪ್ಪಿಕೊಂಡಿದ್ದಾರೆ. ಇದರ ಜೊತೆಗೆ ಅಲ್ಲಿನ ಮುಸ್ಲಿಂ ಮುಖಂಡರು ಕೂಡ ನಮ್ಮ ಕಡೆಯಿಂದ ತಪ್ಪಾಗಿದೆ ಎಂದು ಒಪ್ಕೊಂಡಿದ್ದಾರೆ. ಆದ್ರೆ ಇದನ್ನ ಒಪ್ಪೋಕೆ ಕಾಂಗ್ರೆಸ್ನವರು ತಯಾರಿಲ್ಲ. 21 ಮುಸ್ಲಿಂ ಹುಡುಗರನ್ನ ಅರೆಸ್ಟ್ ಮಾಡಿದ್ರೆ 500 ಹಿಂದೂಗಳ ವಿರುದ್ಧ ಪ್ರಕರಣಗಳು ದಾಖಲು ಮಾಡಿದ್ದಾರೆ. ಇದನ್ನೆಲ್ಲ ಬಿಜೆಪಿಯವರೇ ಮಾಡಿಸಿದ್ದು ಎಂದು ದೂರುತ್ತಿದ್ದಾರೆ. ಮತ್ತೊಂದು ಕಡೆ ಮುಸ್ಲಿಂ ಮಹಿಳೆಯರು ಕೂಡ ಮಾತನಾಡಿದ್ದಾರೆ. ಅವರು ಆಡುತ್ತಿರೋ ಮಾತುಗಳನ್ನ ಕೇಳುತ್ತಿದ್ರೆ ಎಂಥವರಿಗೂ ಕೂಡ ರಕ್ತ ಕುದಿಯುತ್ತೆ. ಈ ಎಲ್ಲದಕ್ಕೂ ಯಾರು ಕಾರಣ? ಇವರುಗಳು ಈ ರೀತಿ ಬಾಲ ಬಿಚ್ತಾ ಇರೋದು ಯಾಕೆ? ಎಲ್ಲವನ್ನ ತೋರಿಸ್ತೀವಿ, ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆಯವರೆಗೂ ತಪ್ಪದೆ ನೋಡಿ. ಅದಕ್ಕೂ ಮುನ್ನ ಈ ಕಲ್ಲು ತೂರಾಟ ಮಾಡಿದವರಿಗೆ ಸರಿಯಾದ ಶಿಕ್ಷೆ ಆಗ್ಲೇಬೇಕು ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರ ಓಲೈಕೆ ಮಾಡ್ತಿದ್ಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಕಳೆದ 3 ದಿನಗಳಿಂದ mandya ಮತ್ತು ಮದ್ದೂರಿನಲ್ಲಿ ಅಶಾಂತಿ ಉಂಟಾಗಿದೆ. ಇದಕ್ಕೆಲ್ಲ ಕಾರಣ ಕೆಲವು ಕಿಡಿಗೇಡಿಗಳು ಮಸೀದಿ ಮೇಲಿಂದ ಗಣೇಶನ ಮೂರ್ತಿಗೆ ಕಲ್ಲು ಹೊಡೆದಿದ್ದಾರೆ. ಕೇವಲ ಕಲ್ಲು ಮಾತ್ರವಲ್ಲ, ಸಿಕ್ಕ ಸಿಕ್ಕ ವಸ್ತುಗಳನ್ನ ಎಸೆದಿದ್ದಾರೆ. ಇದಕ್ಕೆ ವಿಡಿಯೋಗಳು ಕೂಡ ಸಾಕ್ಷಿ ಇದೆ. ಆದರೆ ನಿನ್ನೆ ಪೊಲೀಸ್ ಐಜಿಪಿ ಅವರು ಹೇಳ್ತಾರೆ, ಮಸೀದಿಯಿಂದ ಕಲ್ಲು ಬಂದಿರೋದು ಕಂಡು ಬಂದಿಲ್ಲ, ಇದಕ್ಕೆ ಯಾವುದೇ ಸಾಕ್ಷಿ ಇಲ್ಲ. ಹಾಗಿದ್ರೆ ಕಲ್ಲು ಎಲ್ಲಿಂದ ಬಂತು? ವಿಡಿಯೋದಲ್ಲಿ ಕಾಣಿಸ್ತಿರೋದು ಸುಳ್ಳ? ವಿಡಿಯೋ ಸಾಕ್ಷಿ ಇದ್ರೂ ಕೂಡ ಇವರು ಒಪ್ಪೋಕೆ ತಯಾರಿಲ್ಲ. ಯಾಕಂದ್ರೆ ಕೇವಲ ಮುಸ್ಲಿಮರನ್ನ ಓಲೈಕೆ ಮಾಡಕ್ಕೆ ಹೊರಟಿದೆ ಈ ಕಾಂಗ್ರೆಸ್ ಸರ್ಕಾರ. ಸ್ನೇಹಿತರೆ, ಈ ಪ್ರಕರಣದಲ್ಲಿ ಒಟ್ಟು 22 ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಅವರ ಹೆಸರುಗಳನ್ನ ಹೇಳ್ತೀವಿ ನೋಡಿ. ಮೊಹಮ್ಮದ್ ಅವೇಜ್, ಇಮ್ರಾನ್ ಖಾನ್, ಇಮ್ರಾನ್ ಪಾಷಾ, ಉಮರ್ ಫಾರೂಕ್, ಸೈಯದ್ ದಸ್ತಕೀರ್, ಅಹಮದ್ ಸಲ್ಮಾನ್, ಮುಸ್ವೀರ್ ಪಾಷಾ. ಈ ರೀತಿ ಎಲ್ಲರೂ ಕೂಡ ಮುಸಲ್ಮಾನರೇ. ಇವರೇನೂ ಮಾಡಿಲ್ಲ ಅಂದ್ರೆ ಮತ್ತೆ ಅರೆಸ್ಟ್ ಯಾಕೆ ಮಾಡಿದ್ರಿ? ಒಂದ್ ಕಡೆ ಸಿಎಂ Siddaramaiah ಮತ್ತು ಮಿನಿಸ್ಟರ್ ಚಲುವನಾರಾಯಣ ಸ್ವಾಮಿ ಅವರು ಹೇಳ್ತಾರೆ, ಇದೆಲ್ಲ ಬಿಜೆಪಿಯವರ ಕುಮ್ಮಕ್ಕು, RSSನವರೇ ಇವೆಲ್ಲ ಮಾಡಿಸ್ತಿರೋದು ಅಂತ ಹೇಳ್ತಾರೆ. ಹಾಗಿದ್ರೆ ಅರೆಸ್ಟ್ ಆಗಿರೋರೆಲ್ಲ ಮುಸ್ಲಿಮರೇ ಯಾಕೆ? ಇವ್ರನ್ನೆಲ್ಲ ಸುಮ್ನೆ ಅರೆಸ್ಟ್ ಮಾಡಿದ್ರ? ಒಂದ್ ಕಡೆ ಇವ್ರನ್ನೆಲ್ಲ ಅರೆಸ್ಟ್ ಮಾಡಿ ಸೆಕ್ಷನ್ಗಳನ್ನ ಹಾಕಿ ಒಳಗೆ ಕಳಿಸೋದು, ಮತ್ತೊಂದ್ ಕಡೆ ಕೆಲವು ತಿಂಗಳುಗಳಾದ ಮೇಲೆ ಇವರ ಮೇಲಿರೋ ಕೇಸ್ಗಳನ್ನೆಲ್ಲ ಕೈಬಿಟ್ಟು ಬಿಡೋದು. ಇದು ಕಾಂಗ್ರೆಸ್ನ ಅಸಲಿ ಕಂತ್ರಿ ನರಿ ಬುದ್ಧಿ ಅಂದ್ರೆ.
ಮತ್ತೊಂದೆಡೆ ಹಿಂದೂ ಪರ ಸಂಘಟನೆಗಳು, ಬಿಜೆಪಿ, ಜನತಾದಳ ಎಲ್ಲರೂ ಸೇರಿ ಮದ್ದೂರಿನಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಅದಕ್ಕೆ ಸರ್ಕಾರ ಮಾಡಿರೋದು ಏನ್ ಗೊತ್ತಾ? 500 ಹಿಂದೂಗಳ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಿದೆ. ಯಾರೆಲ್ಲ ಪ್ರತಿಭಟನೆ ಮಾಡೋಕೆ ಸೇರಿದ್ರಲ್ಲ ಅವರ ಮೇಲೆಲ್ಲ ಕೇಸ್ಗಳನ್ನ ಹಾಕಿದ್ದಾರೆ. ಇನ್ನು ಅಲ್ಲಿ ಸ್ಥಳೀಯ ಮುಸ್ಲಿಂ ಮಹಿಳೆಯರು ಮಾತಾಡುತ್ತಾ ಕೆಲವು ಪ್ರಶ್ನೆಗಳನ್ನ ಕೇಳ್ತಾರೆ. ನಿಮಗೆ ಗಣೇಶ ಮೆರವಣಿಗೆ ಹೋಗೋಕೆ ಮದ್ದೂರಿನಲ್ಲಿ ಬೇರೆ ದಾರಿನೇ ಇಲ್ವಾ? ಯಾಕೆ ನಮ್ಮ ಮಸೀದಿಗಳ ಮುಂದೆನೆ ಮೆರವಣಿಗೆ ಹೋಗ್ಬೇಕು ಅಂತ ಪ್ರಶ್ನಿಸಿದ್ದಾರೆ. ಇದಕ್ಕೆ ಕೆಲವು ಹಿಂದೂಗಳು ಕೂಡ ಇವರು ಹೇಳಿರೋದು ಕರೆಕ್ಟ್ ಅಲ್ವಾ ಅಂತ ಹೇಳಿದ್ದಾರೆ. ಆದರೆ ಇವರಿಗೆ ಅರ್ಥ ಆಗ್ಬೇಕಾಗಿರೋದು ಇದು ನಮ್ಮ ಭಾರತ, ಹಿಂದೂ ರಾಷ್ಟ್ರ. ಮುಸ್ಲಿಮರು ಹೇಳ್ತಿರೋ ಹಾಗೆ ಹಿಂದೂಗಳು ನಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ದೇವರು ಇರೋದೇ ಮೆರವಣಿಗೆ ಮಾಡೋಕೆ. ಯಾವ ರೋಡ್ನಲ್ಲಾದ್ರೂ ಮೆರವಣಿಗೆ ಮಾಡ್ತಾರೆ. ಇದನ್ನ ಕೇಳೋಕೆ ಇವ್ರು ಯಾರು? ಇನ್ನ ನಮ್ಮ ಸರ್ಕಾರದವರು ಕೂಡ ಮುಸ್ಲಿಮರು ಹೇಳಿದಂಗೆ ತಾಳ ಹಾಕುತ್ತಿದೆ. ಈತ BK Sangamesh ರವರು, ಭದ್ರಾವತಿಯ ಕಾಂಗ್ರೆಸ್ ಶಾಸಕ. ಕೆಲವು ದಿನಗಳ ಹಿಂದೆಯಷ್ಟೇ ಈತ ಭಾಷಣ ಮಾಡೋ ವೇಳೆ ಹೇಳ್ತಾರೆ, ಕಾಂಗ್ರೆಸ್ ಪಕ್ಷ ಯಾವಾಗಲೂ ಮುಸ್ಲಿಮರ ಪರ. ನಾನು 4 ಬಾರಿ ಶಾಸಕನಾಗಲು ಕೂಡ ಮುಸ್ಲಿಮರೇ ಕಾರಣ. ನಾನು ಯಾವಾಗಲೂ ನಿಮ್ಮ ಮನೆಯ ಮಗನಾಗಿ ಇರುತ್ತೇನೆ. ನಾನು ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ಮುಸ್ಲಿಂ ಆಗಿ ಹುಟ್ಟುತ್ತೀನಿ ಎಂದು ಹೇಳಿದ್ದಾರೆ. ಇದಾಗಿ ಕೆಲವೇ ದಿನಗಳಲ್ಲಿ ಈದ್ ಹಬ್ಬದ ಸಂದರ್ಭದಲ್ಲಿ ಭದ್ರಾವತಿಯಲ್ಲಿ ಪಾಕಿಸ್ತಾನದ ಪರ ಘೋಷಣೆಗಳನ್ನು ಕೂಗ್ತಾರೆ. ಆದರೆ ಇಲ್ಲಿಯವರೆಗೂ ಕೂಡ ನಮ್ಮ ಸರ್ಕಾರ ಅವರಲ್ಲಿ ಯಾರನ್ನ ಕೂಡ ಅರೆಸ್ಟ್ ಮಾಡಿಲ್ಲ, ಮಾಡೋದೂ ಇಲ್ಲ. ಇದೇ ರೀತಿ ಹಿಂದೂಗಳು ಸಹಿಸಿಕೊಂಡು ಹೋದ್ರೆ ಮುಂದೊಂದು ದಿನ ನಡೆದಾಡೋಕ್ಕೂ ಕೂಡ ಭಾರತದಲ್ಲಿ ಹಿಂದೂಗಳು ಭಯ ಪಡಬೇಕಾಗುತ್ತೆ.
पुनीत केरेहಳ್ಳಿ को भी गोपी गौड़ा को मारने जा रही।
ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೋಡಬಹುದು, ಇಲ್ಲೊಬ್ಬ ಮುಸ್ಲಿಂ ಯುವಕ ಇನ್ನೊಬ್ಬ ಯುವಕನಿಗೆ ಹೇಳ್ತಿದ್ದಾನೆ, ಮದ್ದೂರಿಗೆ ಪುನೀತ್ ಕೆರೆಹಳ್ಳಿ ಮತ್ತು ಗೋಪಿಗೌಡ ಬರ್ತಾರೆ, ಅವರನ್ನ ಹೊಡೆಯೋಕೆ ಹೋಗ್ತಾ ಇದೀವಿ, ನೀನು ಅವರನ್ನ ಹೊಡೆದಾಕು, ನೀನು ಜೈಲ್ಗೆ ಹೋದ್ಮೇಲೆ ನಿನ್ನನ್ನ ಹೊರಗಡೆ ಬಿಡಿಸ್ಕೊಂಡು ಬರೋ ಜವಾಬ್ದಾರಿ ನನ್ನದು. ಇಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ನಮ್ಮ ಮುಸಲ್ಮಾನರನ್ನ ಯಾವನು ಏನು ಕಿತ್ಕೊಳ್ಳೋಕೆ ಆಗಲ್ಲ ಎಂದು ಇವನೇ ವಿಡಿಯೋವನ್ನ ಮಾಡಿ ಹರಿದು ಬಿಟ್ಟಿದ್ದಾನೆ. ಆದ್ರೆ ಇಲ್ಲಿವರೆಗೂ ಕೂಡ ಈತನನ್ನ ಯಾರೂ ಕೂಡ ಅರೆಸ್ಟ್ ಮಾಡಿಲ್ಲ ಅಥವಾ ಕ್ರಮ ತೆಗೆದುಕೊಂಡಿಲ್ಲ. ಆದ್ರೆ ಮೊನ್ನೆ ಯಾವುದೋ ಒಬ್ಬ ಪೂಜಾರಿ ಯೂಟ್ಯೂಬ್ ಚಾನೆಲ್ನಲ್ಲಿ Siddaramaiah ನವರ ಬಗ್ಗೆ ಮಾತನಾಡಿದಕ್ಕೆ ಆ ಪೂಜಾರಿಯನ್ನ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕಿದ್ದಾರೆ. ಆದ್ರೆ ಇಲ್ಲಿ ಓಪನ್ ಆಗಿ ಹಿಂದೂಗಳನ್ನ ಹೊಡೆದಾಕ್ತೀವಿ, ಕೊಚ್ಚಾಕ್ತೀವಿ ಅಂದ್ರೂ ಕೂಡ ಇವರ ಮೇಲೆ ಆಕ್ಷನ್ ತೆಗೆದುಕೊಳ್ಳೋಲ್ಲ. ಯಾಕಂದ್ರೆ ಇವರು ಶಾಂತಿ ದೂತರ ಸಮುದಾಯ. ಸ್ನೇಹಿತರೆ, ಈ ಗಲಭೆಗಳು, ಗೊಂದಲಗಳು ಯಾವಾಗ್ಲೂ ಯಾಕೆ ನಡೆಯುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ನಾವು. ಯಾಕಂದ್ರೆ ಇವರ ಮನಸ್ಥಿತಿ ಅಂತಹದ್ದು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಸಾಕು, ಮುಸ್ಲಿಮರು, ಮುಸ್ಲಿಂ ಸಂಘಟನೆಯವರು ಬಾಲ ಬಿಚ್ಚುತ್ತಾರೆ. ಇನ್ನು ಬಿಜೆಪಿ ಅಧಿಕಾರಕ್ಕೆ ಬಂದಾಗ್ಲೂ ಕೂಡ ಕೆಲವು ಹಿಂದೂ ಸಂಘಟನೆಗಳು ಕೂಡ ಬಾಲ ಬಿಚ್ಚುತ್ತವೆ. ಆದ್ರೆ ಎಲ್ಲೂ ಕೂಡ ಹಿಂದೂ ಸಂಘಟನೆಗಳು ಬೇರೆ ಧರ್ಮದ ದೇವರುಗಳ ಬಗ್ಗೆ ಆಗಲಿ, ಧರ್ಮಗಳ ಬಗ್ಗೆ ಆಗಲಿ ಕೀಳಾಗಿ ಮಾತನಾಡೋದಿಲ್ಲ.
ಆದರೆ ಕೆಲವು ಕಿಡಿಗೇಡಿ ಮುಸ್ಲಿಂ ಗುಂಪುಗಳು ಗಣೇಶ ಹಬ್ಬ ಆಚರಿಸೋಕೆ ಬಿಡಲ್ಲ. ಶ್ರೀರಾಮನವಮಿ ಆಚರಿಸುವಾಗ್ಲೂ ಕೂಡ ಕಲ್ಲು ತೂರಾಟ ಮಾಡೋದು, ಹನುಮಾನ್ ಜಯಂತಿ ಸಂದರ್ಭದಲ್ಲೂ ಕೂಡ ಕಿರಿಕ್ ತೆಗೆಯೋದು, ಯಾವಾಗ್ಲೂ ಇದೇ ನಡೆಯುತ್ತೆ. ಇದರಲ್ಲಿ ಹಿಂದೂಗಳದ್ದು ತಪ್ಪಲ್ಲ, ಶಾಂತಿ ದೂತರದ್ದು ತಪ್ಪು. ಯಾಕಂದ್ರೆ ಮುಸ್ಲಿಮರು ಯುರೋಪ್ಗಳಿಗೆ ಹೋದಾಗ ಅಲ್ಲಿ ಕ್ರಿಶ್ಚಿಯನ್ಗಳ ವಿರುದ್ಧ ಅವರಿಗೆ ಪ್ರಾಬ್ಲಮ್, ಇಸ್ರೇಲ್ಗೆ ಹೋದಾಗ ಜ್ಯೂಸ್ಗಳ ವಿರುದ್ಧ ಪ್ರಾಬ್ಲಮ್, ಭಾರತದಲ್ಲಿ ಹಿಂದೂಗಳ ಜೊತೆ ಪ್ರಾಬ್ಲಮ್. ಇವರು ಯಾವ ದೇಶಕ್ಕೆ ಹೋದ್ರೂ ಕೂಡ ಅಲ್ಲಿ ಇವರಿಗೆ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಯಾಕಂದ್ರೆ ಅವರ ಮನಸ್ಥಿತಿಯೇ ಅಂತದ್ದು. ಇದು ಆಳವಾಗಿ ಬೇರೂರಿ ಬಿಟ್ಟಿದೆ. ಇದನ್ನ ಬೇರು ಸಮೇತ ಕಿತ್ತು ಒಗಿಲಿಲ್ಲ ಅಂತಂದ್ರೆ ಅಥವಾ ಸರಿಯಾದ ರೀತಿಲಿ ಸರಿಪಡಿಸುವ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ಇದು ಕಂಟ್ರೋಲ್ ಆಗಲ್ಲ. ಇದು ಹೀಗೆ ಮುಂದುವರಿತಾ ಹೋಗುತ್ತೆ ಮತ್ತು ಮುಂದೊಂದು ದಿನ ಹೇಗೆ ಬಾಂಗ್ಲಾದೇಶದಲ್ಲಿ, ಪಾಕಿಸ್ತಾನದಲ್ಲಿ ಹಿಂದೂಗಳು ಓಡಾಡೋಕೆ ಭಯ ಪಡ್ತಾರೋ ಅದೇ ರೀತಿ ನಮ್ಮ ದೇಶದಲ್ಲೂ ಕೂಡ ಆ ಪರಿಸ್ಥಿತಿ ಬರುತ್ತದೆ. ಇತ್ತೀಚೆಗಷ್ಟೇ ಈದ್ ಮಿಲಾದ್ ಹಬ್ಬ ನಡೀತು. ಎಲ್ಲ ಕಡೆ ರೋಡ್ ಬ್ಲಾಕ್ ಮಾಡಿದ್ರು, ಡಿಜೆಗಳು ಹಾಕೊಂಡು ಕುಣಿದು ಕುಪ್ಪಳಿಸಿದ್ರು, ಎಲ್ಲ ಚೆನ್ನಾಗಿ ನಡೀತು. ಎಲ್ಲೂ ಕೂಡ ಒಂದೇ ಒಂದು ತೊಂದರೆ ಆಗ್ಲಿಲ್ಲ. ಮುಖ್ಯಮಂತ್ರಿಗಳಾದ Siddaramaiahನವರೇ ಈದ್ ಹಬ್ಬವನ್ನ ಆಚರಣೆ ಮಾಡಿ ಖುಷಿ ಪಟ್ರು. ಅಷ್ಟು ದೊಡ್ಡ ಜಾತ್ಯತೀತತೆ ಇದೆ ನಮ್ಮ ನಾಯಕರಲ್ಲಿ. ಆದರೆ ಗಣೇಶ ಹಬ್ಬದಲ್ಲಿ ಡಿಜೆ ಸೌಂಡ್ ಹಾಕಂಗಿಲ್ಲ, ಕೆಲವು ಏರಿಯಾಗಳಿಗೆ ಗಣೇಶನನ್ನು ಕರೆದುಕೊಂಡು ಹೋಗೋ ಹಾಗಿಲ್ಲ, ಮಸೀದಿಗಳ ಮುಂದೆ ಗಣೇಶ ಹೋಗೋಂಗಿಲ್ಲ, ಈ ರೀತಿ ಕಂಡೀಷನ್ಗಳನ್ನ ಹಾಕ್ತಾರೆ. ಹಾಗೂ ಒಂದು ವೇಳೆ ಹೋದ್ರೂ ಕೂಡ ಕಲ್ಲು ಹೊಡೆಯೋದು, ಗೂಂಡಾಗಿರಿ ಮಾಡೋದು ಎಲ್ಲ ಮಾಡ್ತಾರೆ. ಇದನ್ನ ಪ್ರಶ್ನೆ ಮಾಡಿದ್ರೆ ನೀವು ಬಿಜೆಪಿ ಕಡೆಯವರು, RSSನವರು ಅಂತ ಪಟ್ಟವನ್ನ ಕಟ್ತಾರೆ. ಸ್ನೇಹಿತರೆ, ನೀವು Siddaramaiahನವರು ಕುಂಕುಮ ಬೇಡ, ಮಂಗಳಾರತಿ ಬೇಡ ಅನ್ನುವ ವಿಡಿಯೋಗಳನ್ನ ನೋಡಿರ್ತೀರಾ. ಯಾವತ್ತಾದ್ರೂ Siddaramaiahನವರು ಒಂದು ಗಣೇಶ ಹಬ್ಬದಲ್ಲಿ ಪಾಲ್ಗೊಂಡಿದ್ದಾರಾ? ಇಲ್ಲ. ರಾಮ ಮಂದಿರ ಉದ್ಘಾಟನೆಗೂ ಕೂಡ ಓಪನ್ ಆಗಿ ಹೇಳಿದ್ರು ನಾನು ಹೋಗೋದಿಲ್ಲ ಅಂತ. ಧರ್ಮಸ್ಥಳಕ್ಕೂ ಹೋದಾಗ ಮಾಂಸ ತಿಂದೇ ಹೋಗಿದ್ದೆ ಏನೀಗ ಅಂತ ಪ್ರಶ್ನೆ ಮಾಡ್ತಾರೆ. ಆದ್ರೆ ಯಾವತ್ತಾದ್ರೂ ಇವರು ಇಸ್ಲಾಂ ಧರ್ಮದ ಹಬ್ಬಗಳಿಗೆ ಮಿಸ್ ಮಾಡಿದ್ದಾರಾ? ಇಲ್ಲ. ಬಕ್ರೀದೇ ಆಗಲಿ, ಈದ್ ಹಬ್ಬವೇ ಆಗಲಿ, ಎಲ್ಲಾ ಹಬ್ಬಗಳಲ್ಲೂ ಕಾಣಿಸ್ಕೊಳ್ತಾರೆ. ಕೇಳಿದ್ರೆ ಜಾತ್ಯತೀತತೆ, ಸೆಕ್ಯುಲಾರಿಸಂ ಅಂತ ಬುರುಡೆ ಭಾಷಣ ಬಿಡ್ತಾರೆ. ಸ್ನೇಹಿತರೆ, ಸೆಕ್ಯುಲಾರಿಸಂ ಅಂತಂದ್ರೆ ಎಲ್ಲಾ ಜಾತಿಗಳನ್ನ ಸಮಾನವಾಗಿ ನೋಡೋದು ಎಂದು ಅರ್ಥ. ಆದರೆ ನಮ್ಮ ಭಾರತದ ಕಾಂಗ್ರೆಸ್ ನಾಯಕರಿಗೆ ಜಾತ್ಯತೀತತೆ ಅಂದ್ರೆ ಹಿಂದೂಗಳ ಹಬ್ಬಗಳನ್ನ ಅಥವಾ ಹಿಂದೂಗಳ ಆಚರಣೆಗಳನ್ನ ವಿರೋಧ ಮಾಡೋದು ಮತ್ತು ಮುಸ್ಲಿಮರನ್ನ ಅವರ ಧರ್ಮಗಳನ್ನ ಹೊಗಳೋದೇ ಜಾತ್ಯತೀತತೆ ಅಂತ ಅರ್ಥ ಮಾಡ್ಕೊಂಡಿದ್ದಾರೆ. ಇನ್ನಾದರೂ ಹಿಂದೂಗಳು ಎಚ್ಚೆತ್ತುಕೊಂಡು ಬುದ್ಧಿ ಕಲೀಲಿಲ್ಲ ಅಂದ್ರೆ ಬರುವ ಪೀಳಿಗೆಗೆ ಯಾರೂ ಹಿಂದೂಗಳೇ ಉಳಿಯೋದಿಲ್ಲ. ಈ ಡೋಂಗಿ ಜಾತ್ಯತೀತ ಕಾಂಗ್ರೆಸ್ ನಾಯಕರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.